T V nine ಡಿಜಿಟಲ್ಗೆ ಸ್ವಾಗತ. ನಾನು ಸಂಧ್ಯಾ ತೇಜಪ್ಪ. Kajol bollywood ನ ನ್ಯಾಚುರಲ್ ಬ್ಯೂಟಿ, ಅಪ್ರತಿಮ ನಟನೆ, ಅಗಾಧ ಸೌಂದರ್ಯದಿಂದಲೇ ಅಭಿಮಾನಿಗಳ ಮನಗೆದ್ದ ಚೆಲುವೆ. Kajol ajaydevgan ಸಿನಿಮಾದಲ್ಲಿ ಮಾತ್ರವಲ್ಲ, ನಿಜ ಜೀವನದಲ್ಲೂ ಒಳ್ಳೆಯ ಜೋಡಿ. ಆದ್ರೆ ಈ ಜೋಡಿ ಬಾಳಲ್ಲಿ ನಡಿಬಾರದ ಘಟನೆ ನಡೆದಿತ್ತು. ಸಿನಿಮಾ ಮೇಲಿನ ಪ್ರೀತಿಯಿಂದ ದಂಪತಿ ಜೀವನದಲ್ಲಿ ದೊಡ್ಡ ಸಮಸ್ಯೆಗೆ ಎದುರಾಗಿತ್ತು. ಹಾಗಾದ್ರೆ ಅಂಥದ್ದೇನಾಯ್ತು ಹೇಳ್ತೀನಿ, ಈ ಸ್ಟೋರಿ ನೋಡಿ. ನಟಿ Kajol ಹಾಗೆ ನಟ ajaydevgan bollywood ನ ಕ್ಯೂಟ್ ಕಪಲ್. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಹಲ್ಚಲ್ ಸಿನಿಮಾ ಸೆಟ್ನಲ್ಲಿ ಇಬ್ಬರು ಮೊದಲು ಮುಖಾಮುಖಿಯಾದ್ರು. ಈ ಸಿನಿಮಾ ಬಳಿಕ ಇಬ್ಬರು ಒಳ್ಳೆಯ ಸ್ನೇಹಿತರಾದ್ರು. ಅಲ್ಲಿಂದ ಪ್ರಾರಂಭವಾದ ಇಬ್ಬರ ಸ್ನೇಹ ಬಳಿಕ ಪ್ರೀತಿಗೆ ತಿರುಗಿ ನಾಲ್ಕು ವರ್ಷಗಳ ಕಾಲ ಪ್ರೀತಿಸಿ ಮನೆಯವರ ಒಪ್ಪಿಗೆ ಪಡೆದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹಸೆಮಣೆಗೇರಿದ್ರು. ಅಂದಹಾಗೆ ಈ ಜೋಡಿ ಆಗ್ಲೇ bollywood ನಲ್ಲಿ ದೊಡ್ಡ ಹೆಸರು ಮಾಡಿದ್ರೂ ಕೂಡ ಅದ್ದೂರಿಯಾಗಿ ಮದುವೆಯಾಗ್ಲಿಲ್ಲ. Kajol ಮನೆ ಟೆರೆಸ್ ಮೇಲೆ ಹಸೆಮಣೆ ಏರಿದ್ರು. ಮರಾಠಿ ಹಾಗೆ ಪಂಜಾಬಿ ಸಂಪ್ರದಾಯದಂತೆ ಇಬ್ಬರು ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಸರಳವಾಗಿ ನಡೆದ ಮದುವೆ ಸಮಾರಂಭದಲ್ಲಿ ಕುಟುಂಬದವರು ಮಾತ್ರ ಭಾಗಿಯಾಗಿದ್ರು. ಈಗಲೂ ಈ ಜೋಡಿ ಅನ್ಯೋನ್ಯವಾಗಿದೆ. ಆದ್ರೆ ಖುಷಿ ಖುಷಿಯಾಗಿದ್ದ ದಂಪತಿ ಬಾಳಲ್ಲಿ ದೊಡ್ಡ ಆಘಾತವೇ ಎದುರಾಗಿತ್ತು. ತೆರೆ ಮೇಲೆ ಶಾರುಖ್ ಖಾನ್ ಹಾಗೆ Kajol ಕೆಮಿಸ್ಟ್ರಿ ತುಂಬಾ ಚೆನ್ನಾಗಿತ್ತು. ಶಾರುಖ್ Kajol ಅಭಿನಯದ ಕಭಿ ಖುಷಿ ಕಭಿ ಗಮ್ ಚಿತ್ರದ ಚಿತ್ರೀಕರಣದಲ್ಲಿ ಒಂದು ದುರಂತ ಘಟನೆ ನಡೆದು ಬಿಟ್ಟಿತ್ತು. ಈ ಚಿತ್ರದ shooting ವೇಳೆ Kajol ಗರ್ಭಿಣಿ ಆಗಿದ್ರಂತೆ. ಹಾಡಿನ ಚಿತ್ರೀಕರಣ ನಡೆಯುವಾಗ Kajol ಕೆಳಗೆ ಬಿದ್ರಂತೆ. ಕೆಳಗೆ ಬೀಳ್ತಿದ್ದಂತೆ ಕಾಜೋಲ್ಗೆ ಪ್ರಜ್ಞೆ ತಪ್ಪಿತ್ತು. ಈ ವಿಷಯ ತಿಳಿದು ಅಜಯ್ ಓಡೋಡಿ ಬಂದಿದ್ರು. ಪತ್ನಿಯ ಸ್ಥಿತಿ ಕಂಡು ಅಜಯ್ ಗಾಬರಿಗೊಂಡಿದ್ರು. ಸ್ವಲ್ಪ ಸುಧಾರಿಸಿಕೊಂಡ ಬಳಿಕ ಸೆಟ್ನಲ್ಲೇ ಇಬ್ಬರು ಎಲ್ಲರ ಮುಂದೆ ಜಗಳವಾಡಿದ್ರಂತೆ. ಕೆಳಗೆ ಬಿದ್ದಿದ್ರಿಂದ ಕಾಜೋಲ್ಗೆ ಗರ್ಭಪಾತವಾಯ್ತಂತೆ. ಇದೇ ಕೋಪದಲ್ಲಿ ajaydevgan ಕಾಜೋಲ್ಗೆ ಕಪಾಳಕ್ಕೆ ಹೊಡೆದಿದ್ರಂತೆ. ಅಷ್ಟಕ್ಕೆಲ್ಲ ನಿರ್ದೇಶಕ ಕರಣ್ ಜೋಹರ್ ಮೇಲೂ ಕೋಪಗೊಂಡಿದ್ರಂತೆ. ಇನ್ನು ಈ ಬಗ್ಗೆ ಸಂದರ್ಶನವೊಂದರಲ್ಲಿ Kajol ಹೇಳಿಕೊಂಡಿದ್ರು.
ಕಭಿ ಖುಷಿ ಕಭಿ ಘಮ್ ಚಿತ್ರದ ವೇಳೆ ನಾನು ಗರ್ಭಿಣಿಯಾಗಿದ್ದೆ. ದುರಾದೃಷ್ಟವಶಾತ್ ನನಗೆ ಗರ್ಭಪಾತವಾಯಿತು. ಆಗ ಚಿತ್ರಕ್ಕೆ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿತ್ತು. ಆದ್ರೆ ನಾನು ಖುಷಿಯಾಗಿರ್ಲಿಲ್ಲ. ಗರ್ಭಪಾತದಿಂದ ನಾನು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದೆ ಎಂದು ಹೇಳಿಕೊಂಡಿದ್ರು.